ನಮಸ್ತೆ ಕರ್ನಾಟಕ, ಒನ್ ಪಾಯಿಂಟ್ ಟಿವಿಗೆ ಸ್ವಾಗತ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ಅನೇಕ ದೇಶಗಳ ಮೇಲೆ ಹೆಚ್ಚುವರಿ ಸುಂಕ ವಿಧಿಸುತ್ತಿದ್ದಾರೆ. ಅವರ ಈ ನಡೆಯು ಹಲವು ರಾಷ್ಟ್ರಗಳ ಕಣ್ಣು ಕೆಂಪಾಗಿಸಿದ್ದು, ಅವುಗಳಲ್ಲಿ ಪ್ರಮುಖವಾಗಿ ಅಮೆರಿಕಾದ ಮೇಲೆ ಪ್ರತಿದಾಳಿಯನ್ನ China ನಡೆಸುತ್ತಿದೆ. ಕಳೆದ ವಾರ ಟ್ರಂಪ್ ಚೀನಾದ ಸರಕುಗಳ ಮೇಲೆ 34%ರಷ್ಟು ಸುಂಕವನ್ನ ಘೋಷಿಸಿದ್ರು. ಈಗಾಗಲೇ ಮಾರ್ಚ್ ಆರಂಭದಲ್ಲಿ ವಿಧಿಸಲಾದ 20%ರಷ್ಟು ಸುಂಕಕ್ಕೆ ಇದು ಸೇರ್ಪಡೆಯಾಗಿದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ China ಅಮೆರಿಕಾದ ಸುಂಕಗಳನ್ನು ಸರಿಗಟ್ಟುವ ಮೂಲಕ ಅಮೆರಿಕಾದ ಆಮದುಗಳ ಮೇಲೆ ತನ್ನದೇ ಆದ 34%ರಷ್ಟು ತೆರಿಗೆಯನ್ನ ಇದೀಗ ವಿಧಿಸಿತು. ಇದನ್ನ ಸಹಿಸಿಕೊಳ್ಳಲಾಗದ ಟ್ರಂಪ್ ಏಪ್ರಿಲ್ 8 ಮಂಗಳವಾರದೊಳಗೆ China ತನ್ನ ಈ ನೀತಿಯನ್ನ ಹಿಂತೆಗೆದುಕೊಳ್ಳದಿದ್ರೆ ಮತ್ತೆ 50%ರಷ್ಟು ಅಧಿಕ ಸುಂಕವನ್ನ ಎದುರಿಸಬೇಕಾಗತ್ತೆ ಎಂದು ಒಂದು ಅಂತಿಮ ಎಚ್ಚರಿಕೆಯನ್ನ ನೀಡಿದ್ರು. ಇದಕ್ಕೆ ಒಪ್ಪದೆ ಹೋದ್ರೆ ಟ್ರಂಪ್ ಚೀನಾದ ಆಮದಿನ ಮೇಲೆ ಒಟ್ಟು 104%ರಷ್ಟು ಸುಂಕವನ್ನ ವಿಧಿಸಲಿದ್ದಾರೆ. ಈ ಮಧ್ಯೆ ಇಬ್ಬರು ಚೀನಿ ಬ್ಲಾಗರ್ಗಳು hollywood ಚಲನಚಿತ್ರಗಳ ನಿಷೇಧ ಸೇರಿದಂತೆ ಅಮೆರಿಕಾದ ಸುಂಕಗಳ ವಿರುದ್ಧ ಚೀನಾದ ಪ್ರತೀಕಾರದ ಕ್ರಮಗಳನ್ನ ಬಹಿರಂಗಪಡಿಸಿದ್ದಾರೆ. ಹೌದು, ಅಮೆರಿಕಾದ ಸುಂಕಗಳಿಗೆ ಪ್ರತೀಕಾರವಾಗಿ China Hollywood ಚಲನಚಿತ್ರಗಳನ್ನ ನಿಷೇಧಿಸಲು ಯೋಜಿಸುತ್ತಿದೆ ಎಂಬ ಮಾಹಿತಿಯನ್ನ ಇಬ್ಬರು ಚೀನಿ ಬ್ಲಾಗರ್ಗಳಾದ ಲಿಯು ಹಾಂಗ್ ಮತ್ತು ಚೇರ್ಮನ್ ರ್ಯಾಬಿಟ್ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಅವರು ಬಿಡುಗಡೆ ಮಾಡಿದ ಈ ಕ್ರಮಗಳಲ್ಲಿ Hollywood ಚಲನಚಿತ್ರಗಳ ಮೇಲಿನ ಸಂಭಾವ್ಯ ನಿಷೇಧ ಮತ್ತು ಅಮೆರಿಕನ್ ಕೃಷಿ ಉತ್ಪನ್ನಗಳ ಮೇಲೆ ಹೆಚ್ಚುವರಿ ಸುಂಕಗಳು ಸೇರಿವೆ. Hollywood ನಿಷೇಧ ಸೇರಿದಂತೆ ಈ ಪ್ರತಿಕ್ರಮಗಳ ಕುರಿತು ಚೀನಾದ ವಿದೇಶಾಂಗ ಸಚಿವಾಲಯದ ವಕ್ತಾರ ಲಿನ್ ಜಿಯಾನ್, ನಾವು ಸಾಮಾನ್ಯವಾಗಿ ಆನ್ಲೈನ್ ಹೇಳಿಕೆಗಳ ಬಗ್ಗೆ ಪ್ರತಿಕ್ರಿಯಿಸುವುದಿಲ್ಲ. ಚೀನಾದ ನಿಲುವಿನ ಬಗ್ಗೆ ನಾವು ಸಾಕಷ್ಟು ಸ್ಪಷ್ಟಪಡಿಸಿದ್ದೇವೆ. ನಮ್ಮ ಕಾನೂನುಬದ್ಧ ಹಕ್ಕುಗಳು ಮತ್ತು ಹಿತಾಸಕ್ತಿಗಳನ್ನ ಕಾಪಾಡಲು China ದೃಢ ಕ್ರಮಗಳನ್ನ ತೆಗೆದುಕೊಳ್ಳುವುದನ್ನ ಮುಂದುವರಿಸುತ್ತದೆ ಎಂದು ಹೇಳಿದ್ದಾರೆ. ಜೊತೆಗೆ ಮಂಗಳವಾರ ಬೆಳಗ್ಗೆ ಚೀನಾದ ವಾಣಿಜ್ಯ ಸಚಿವಾಲಯವು ಅಮೆರಿಕವನ್ನ ಟೀಕಿಸಿದ್ದು, ಚೀನಾದ ಮೇಲಿನ ಸುಂಕವನ್ನ ಹೆಚ್ಚಿಸುವ ಅಮೆರಿಕಾದ ಬೆದರಿಕೆಯು ತಪ್ಪಿನ ಮೇಲೊಂದು ತಪ್ಪಾಗಿದ್ದು, ಇದು ಮತ್ತೊಮ್ಮೆ ಅಮೆರಿಕಾದ ಬ್ಲಾಕ್ ಮೇಲ್ ಸ್ವಭಾವವನ್ನ ಬಹಿರಂಗಪಡಿಸುತ್ತದೆ. China ಅದನ್ನ ಎಂದಿಗೂ ಸ್ವೀಕರಿಸುವುದಿಲ್ಲ. ಅಮೆರಿಕ ತನ್ನ ದಾರಿಯಲ್ಲಿ ಮುಂದುವರಿಯಲು ಒತ್ತಾಯಿಸಿದ್ರೆ China ಕೊನೆಯವರೆಗೂ ಹೋರಾಡುತ್ತದೆ ಎಂದು ಹೇಳಿದೆ. China ಮತ್ತು ಅಮೆರಿಕಾದ ಈ ಸುಂಕದ ಯುದ್ಧವು ಇದೀಗ Hollywood ಕ್ಷೇತ್ರಕ್ಕೆ ಸಂಕಷ್ಟ ಒದಗಿಸುತ್ತಿದೆ. Hollywoodನ ಎರಡನೇ ಪ್ರಮುಖ ಮಾರುಕಟ್ಟೆಯಾದ China Hollywood ಸಿನಿಮಾಗಳನ್ನ ಬ್ಯಾನ್ ಮಾಡಿದ್ರೆ ಟ್ಯಾಕ್ಸ್ ವಾಯ್ ದ್ವಿಗುಣಗೊಳ್ಳುತ್ತದೆ. ಇದಾಗಿತ್ತು ಅಮೆರಿಕ ಸುಂಕದ ಪ್ರತೀಕಾರಕ್ಕೆ China Hollywood cinema ban ಮಾಡಬಹುದು ಎನ್ನುವ ವರದಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಬರ್ತೇವೆ. ಇದು One Point TV.